ನಮಸ್ಕಾರ. ಇದೀಗ ಆರ್ ಸಿ ಬಿ ಏನಪ್ಪ ಅಂದ್ರೆ ಹೊಸ ಅಪ್ಡೇಟ್ ಕೂಡ ಇಲ್ಲಿ ನಾನು ಬರ್ತಾ ಇದ್ದೀನಿ. ಏನಪ್ಪ ಅಪ್ಡೇಟ್ ಅಂದ್ರೆ, ಇದೀಗ ಆರ್ ಸಿ ಬಿ ತಂಡಕ್ಕೆ ಜಾಶ್ ಹಜಲ್ವುಡ್ ಯಾವಾಗ ಅಂತ ಸುಮಾರು ಜನ ಇಲ್ಲಿ ಕ್ವಶನ್ ಮಾಡ್ತಾ ಇದ್ರಿ. ಬಟ್ ಅದಕ್ಕೆ ಈ ಒಂದು ವಿಡಿಯೋದಲ್ಲಿ ನಾನು ಉತ್ತರ ಕೊಡಕ್ಕೆ ಬಂದಿದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆಯ್ತಂದ್ರೆ ಒಂದು ಲೈಕ್ ಮಾಡಿ. ಇನ್ನು ಆರ್ ಸಿ ಬಿ ತಂಡಕ್ಕೆ ಹಜಲ್ವುಡ್ ಯಾವಾಗ ಬರ್ತಾರೆ ಅಂತ ಕೂಡ ಸುಮಾರು ಜನ ಕೇಳ್ತಾ ಇದ್ರು. ಬಟ್ ಈ ಒಂದು ಡೇಟ್ಗೆ ಕನ್ಫರ್ಮೇಶನ್ ಇದೀಗ ಸಿಕ್ಕಿದೆ. ಆಲ್ರೆಡಿ ಜಾಶ್ ಹಜಲ್ವುಡ್ ಕೂಡ ಇಲ್ಲಿ ಆರ್ ಸಿ ಬಿ ತಂಡಕ್ಕೆ ನೆಟ್ನಲ್ಲಿ ಇದೀಗ ಪ್ರಾಕ್ಟೀಸ್ ಮಾಡ್ತಿದ್ದಾರೆ ಅಂತ ಮಾಹಿತಿ ಬರ್ತದೆ. ಹೀಗಾಗಿ ಅವರು ಮೇ ಟ್ವೆಂಟಿ ಸೆವೆಂತ್ಗೆ ಇಲ್ಲಿ ಆರ್ ಸಿ ಬಿ ತಂಡಕ್ಕೆ ಜಾಯಿನ್ ಆಗಲಿದ್ದಾರೆ ಅಂತ ಅಫಿಷಿಯಲ್ ಆಗಿ ಮಾಹಿತಿ ಬರ್ತದೆ. ಪ್ಲೇ ಆಫ್ ನ ಎಲ್ಲಾ ಪಂದ್ಯಗಳಿಗೆ ನಮ್ಮ ಹಜಲ್ವುಡ್ ಅವರು ಆಡ್ತಾರೆ. ಹೀಗಾಗಿ ಅವರು ಬಂದ್ರೆ ಆರ್ ಸಿ ಬಿ ಇದೀಗ ಬೌಲಿಂಗ್ ಸ್ಟ್ರೆಂತ್ ಮತ್ತಷ್ಟು ಜಾಸ್ತಿ ಆಗುತ್ತೆ. ಹೀಗಾಗಿ ಹಜಲ್ವುಡ್ ಬಂದ್ರೆ ನಮ್ಮ ಬೌಲಿಂಗ್ ನಲ್ಲಿ ಮತ್ತಷ್ಟು ಬಲ ಬರಲಿದೆ ಅಂತ ಹೇಳ್ಬೋದು. ಹೀಗಾಗಿ ಆರ್ ಸಿ ಬಿ ತಂಡಕ್ಕೆ ಹಜಲ್ವುಡ್ ಈ ಒಂದು ಡೇಟ್ಗೆ ಈಗ ಬರ್ತಾ ಇದಾರೆ. ಇದು ಏನಪ್ಪಾ ಅಂದ್ರೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಇಲ್ಲಿ ಒಂದು ಖುಷಿ ವಿಚಾರ. ಆದ್ರೆ ಇನ್ನೊಂದೇನಪ್ಪ ಅಂದ್ರೆ ಆರ್ ಸಿ ಬಿ ವರ್ಸಸ್ ಅಂದ್ರೆ ಮುಂದಿನ ಪಂದ್ಯ ಇರೋದು ಹೈದರಾಬಾದ್ ವಿರುದ್ಧ. ಹೀಗಾಗಿ ಅದು ಬೆಂಗಳೂರಲ್ಲಿ ಕೂಡ ಇಲ್ಲಿ ನಡಿಬೇಕಾಗಿತ್ತು. ಹೀಗಾಗಿ ಆ ಒಂದು ವೆನ್ಯೂವನ್ನ ಇದೀಗ ಚೇಂಜ್ ಮಾಡಿದ್ದಾರೆ. ಅಂದ್ರೆ ಯಾಕೆ ಚೇಂಜ್ ಮಾಡಿದಾರೆ ಅಂತಂದ್ರೆ, ಇದೀಗ ಕ್ಲೈಮೇಟ್ ಅಂದ್ರೆ ಮಳೆ ಬರ್ತಾ ಇರೋದ್ರಿಂದ ಈ ಒಂದು ಪಂದ್ಯ ಇದೀಗ ಶಿಫ್ಟ್ ಆಗಿದೆ. ಲಕ್ನೋನ ಎಕಾನ ಗ್ರೌಂಡ್ಗೆ ಈ ಒಂದು ಪಂದ್ಯ ಇಲ್ಲಿ ನಡೀತದೆ ಅಂತಲೇ ಹೇಳ್ಬೋದು. ಇದು ಎರಡು ಅಪ್ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಆರ್ ಸಿ ಬಿ ತಂಡದ ಪರವಾಗಿ ಬಂತು. ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ. Thank you.